ಯಾಕೋ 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 ಓಡಕ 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 ಮುದ್ಕಿ ಕೈಯಾಗಿಲ್ಲ ಬಾರ್ಗಿ ಕೈಯಲ್ಲಿ ಓಡಿಸ್ಕೋಬೇಕಾಯ್ತ. ನನ್ನ ಕೈಲಿ ಆಗ್ತಿಲ್ಲಕ್ಕೋ ಆಯ್ತಿಲ್ಲ. ಹಿಂದಿಂದನೇ ಓಡ್ ಬರ್ತದೆ ಅದು ಧಾರವಾಡ ಎಮ್ಮೆ. ಯವ್ವ ಏನ್ ತಿಳ್ಕಂತೋ ಏನೋ ಅದು ಯಾಕೋ.
ಎಲ್ಲ ನಿನ್ನಿಂದನೇ ನಿನ್ನಿಂದನೇ ಬೇವರ್ಸಿ ಆಗಿರೋದು. ಹ್ಞೂ, ಅಮುದ್ಕಿನ ಯಾಕೆ ರೇಗ್ಸಕ್ ಹೋಗಿದೆ? ಹಾ, ಎದಕ್ ರೇಗ್ಸಕ್ ಹೋಗಿದೆ? ನಿನ್ ಮನ್ನ ಕಾಯಿ ಹೋಗ, ನಿನ್ ನೆಕ್ಕುಟ್ಟೋಗ, ನಿನ್ ಬರಬಾರ್ದು ಬರ. ಅಯ್ಯೋ ಮನೆಯಾಳ ನನ್ನ ಮಗನ, ನೀನ್ ರೇಗ್ಸಿದ್ದು ನೋಡಿ ಇವಾಗ ನನ್ಗೆ ಎಂತಹ ಪಾಪ ಸುತ್ಕಂತು ಮನೆಯಾಳ ಮನೆಯಾಳ.
ನಿಂತ್ಕೊಳ್ರಮಿ ನಿಂತ್ಕೊಳ್ರಮಿ, ಎಲ್ಲ ಗುಡಿಸ್ಲು ಸುತ್ಕ ಸುತ್ಕ ಓಡ್ತಿರಲ್ಲ ಮೀ, ನಿಂತ್ಕೊಳ್ರಮಿ. ನಿಮ್ಗೆ ಐತೆ ನಿಂತ್ಕೊಳ್ರಿ, ಇವತ್ತು ಒಂಚೂರು ಆಚಾರ ಬಿಡಿಸ್ತೀನಿ. ಓಹೋ, ನಾಟಕ ಮಾಡ್ತೀರ ನಾಟಕವ ಉಸಿರು ಒಳ್ಳಿರ. ಹಾಂ, ಅಣ್ಣ ಅಕ್ಕ ತಮ್ಮ ಇಬ್ರು ಸೇರ್ಕೊಂಡು ನನಗೆ ನನಗೆ ಹಾಂ ಅವ್ನು ಶಿಳ್ಳೆ ಹೊಡ್ದು ಕರಿತಾನೆ. ನಾನೇ ಸುಳೆದ್ರಗತಿ ಅನ್ಕಣ ನಿನ್ ತಮ್ಮ. ಅಕ್ಕೆ ನಿಂತ್ಕಮಿಲಿ, ನಿಂತ್ಕ ಒಂಚೂರು, ನನಗೆ ಅಣ್ಣಂಗದನ ಆತ.
ಯಾಕೋ ಬಂದ್ಲಕ್ಕೋ, ಹಿಂದನೇ ಬಂದ್ಲು ಹಿಂದನೇ ಬಂದ್ಲು, ಯವ್ವೋ ಹಿಂದೆ ಬಂದ್ಲಕ್ಕೋ. ಒಡಕ ಓಡು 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 ಓಡು, ಯವ್ವೋ ಬಿಡ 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 ಅನ್ನೋ ಸಾಂಗು ಇವಾಗ ನೆನಪು ಬರ್ತೈತಿ. ಬಿಡ ಬೇಡ ಬಿಡ ಬೇಡ ಬಿಡ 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 ಬೇಡ ಅನ್ಕಂಡು ಓಡ್ ಬರ್ತಾಳಲ್ಲಕ್ಕೋ.
ನಿಂತ್ಕೊಳ್ರಮ್ಮಿ ನಿಂತ್ಕೊಳ್ರಮ್ಮಿ, ನನ್ನ ಕಣ್ ತೆಪ್ಸಿ ಎಲ್ಲಿಗೆ ಹೋಯ್ತೀರಿ ಇವತ್ತು? ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ನಿಂತ್ಕೊಳ್ರಮ್ಮಿ, ನಿಮ್ಗೆ ಐತಿ ಮಾರಿ ಹಬ್ಬ, ನಿಂತ್ಕೊಳ್ರಿ. ಯಾವ ಓಣಿ ಸುತ್ತಿದ್ರು ಬಿಡಕ್ಕಿಲ್ಲ ಇವತ್ತು. ಈ ಬಾರ್ಗೆಯಾಗ ಹೊಡೆದೀನಿ ಅಂದ್ರೆ ಪಟ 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 ಪಟ್ನ ಹೊಡಿತಾ ಇದ್ರೆ ಬೇರೆ ಎಲ್ಲರೂ ಪರ್ಕೆ ತಕೊಂಡು ಪಟ ಪಟ ಪಟ್ನ ಹೊಡೀರಿ ಅಂತಾರಲ್ಲ, ಹಂಗೆ ಗ್ಯಾಪ್ನ ಬರ್ಬೇಕು ನಿನ್ಗೆ.
ಓ ತಮ್ಮಯ್ಯ, ರನ್ನಿಂಗ್ ರೇಸ್ ಎಲ್ಲಾರು ಓಡಿದ್ರ ಇಷ್ಟೊತ್ತು ಖಾಲಿ ನಾನು ಗೋಲ್ಡ್ ಮೆಡಲ್ ನಾನು ತಕತಿದ್ದೆ ಕಲ. ಈ ಮುದ್ಕಿ ಹಿಂದೆ ಅಟ್ಟಾಡ್ಸ್ಕೊ ಬಂದು ಒಳ್ಳೆ PT ಉಸೋರ್ಗಿಂತನೂ ಹೆಚ್ಚಾಗಿ ಓಡ್ತವನಲ್ಲೋ. ಅಯ್ಯೋ ಲೋ ತಮ್ಮ, ನಿನ್ನಿಂದಾಗಿ ನನ್ಗೆ ಎಂಥ ಪರಿಸ್ಥಿತಿ ಬಂತು ನೋಡು. ತಮ್ಮ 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 ಅನ್ಕಂಡ್ರೆ ನನ್ನ ಮೆಟ್ರ ಮೇಲೆ ಕೈ ಕಾಲಿಗೆ ಬಿಟ್ಟಲ್ಲೋ ತಮ್ಮಡು.
ಅಯ್ಯೋ ಅಯ್ಯೋ ಬೀಗ್ರ, ನೀವೇನು ಹಿಂಗ ಓಡ್ ಬರ್ತಿದ್ದೀರಿ? ಏನಾಯ್ತು ನಿಮ್ಗ? ಅಯ್ಯೋ ಯಾಕ ಏನಾಯ್ತು ಹಿಂಗ ಓಡಿ ಓಡಿ ಬರ್ತಿದ್ದೀರಿ? ನಾನು ಅಲ್ಲಿಂದ ನೋಡ್ಕೊಂತ ಬರ್ತಾವನಿ, ಹಿಂಗ ಓಡ್ತಿದ್ದೀರಿ. ವೀಣಮ್ಮವ್ರೆ ಏನಾಯ್ತಮ್ಮವ್ರೆ ನಿಮ್ಗ? ಯಾಕೆ ಹಿಂಗ ಓಡ್ ಬರ್ತಿದ್ದೀರಿ? ಯಪ್ಪ ಬಯಸದೆ ಬಂದ ಭಾಗ್ಯ ನಂಗ. ಹಾ, ನೀವು ಬಂದಿದ್ದೀವಿ ಒಳ್ಳೇದಾಯ್ತು ನೋಡ್ರಿ. ಫಸ್ಟ್ ನೀವು ಮುಂದೆ ಬರ್ರಿ, ನೀವು ಮುಂದೆ ಬರ್ರಿ, ನಾನು ನಿಮ್ಮ ಮುಂದೆ ಬರ್ತೀನಿ, ನಾವು ನಿಮ್ಮ ಹಿಂದೆ ಬರ್ತೀನಿ. ಆಕಿ ಓಡ್ಮಲಿ ಆಕಿ ಓಡ್ಮಲಿ ಆಕಿ ಓಡ್ಮಲಿ, ಪಾರ್ಲಿ ಹಿಡ್ಕೊ ಬರ್ತಾಳೆ ಪಾರ್ಲಿ ಹಿಡ್ಕೊ ಬರ್ತಾಳೆ, ರೋಡೆಲ್ಲ ಅಡ್ಡಾಡ್ಸ್ಕೊ ಬಂದ್ಲು. ಸೈಡ್ ಬರ್ರಿ ಸೈಡ್ ಬರ್ರಿ.
ಅಲ್ಲೇ ಅಣ್ಣಯ್ಯ, ನೀವ್ಯಾಕ ಹಿಂಗೆ ಎದುರ್ಕೊಂಡು ಓಡ್ತಿದ್ದೀರಿ ಅಕ್ಕಿ ಉಡ್ಮಲಿಗ? ಅಲ್ಲ ಕಣಕ್ಕ, ಯಾಕಕ್ಕ ಹಿಂಗ್ ಓಡ್ತಿದ್ದೀವಿ ವೀಣಕ್ಕ? ನೀನು ಇಷ್ಟು ಮಟ್ಟ ಕೊಟ್ರೆ ನಾನು ಒಂದು ಕಿತಾನೆ ನೋಡಿಲ್ಲ, ಹಿಂಗ ಒಳ್ಳೆ ಓಡ್ತಾನೆ ಇದೆಯಲ್ಲ ಯಾಕಕ್ಕ? ಅಕ್ಕಿ ಉಡ್ಮಲಿ ಏನ್ ಅಂತಕ್ಕ ಏನಾಯ್ತಕ್ಕ?
ಯವ್ವ ತಾಯಿ, ನನ್ಗೆ ಓಡಿ ಓಡಿ ಬ್ಯಾಸತ್ತಿ ಸುಸ್ತಾಗ್ಬಿಟ್ಟದೆ. ನಾನು ಇಲ್ಲೇ ತಲೆ ಸುತ್ತು ಬಿದ್ದಿ ಸತ್ತೇ ಹೋಗ್ಬಿಡ್ತೀನಿ ನಾನು. ಯಪ್ಪ, ರೋಡಾಗೆಲ್ಲ ಬಾರ್ಲಿ ಹಿಡ್ಕ ಬಂದ್ಲಮ್ಮ, ಬಾರ್ಲಿ ಹಿಡ್ಕ ಬಂದ್ಲು. ನಾನೇನು ಸಾಯಿಸ್ಬೇಕು ಅನ್ಕಂಡಾಳ, ಬದುಕಿಸ್ಬೇಕು ಅನ್ಕಂಡಾಳ, ಒಂದು ಅರ್ಥ ಆಗೋಲ್ದು. ನನ್ನಂತೂ ಈ ಕಿಡುಮಲ್ಲಿ ಬದುಕಿಸಕ್ಕಿಲ್ಲ ಬಿಡ ತಾಯಿ. ಯವ್ವ, ನನ್ಗಂತೂ ಈಗಲೂ ನಗರು ಹುಡ್ತಾನೆ ಐತೆ. ಏಕ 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 ಓಡ್ ಬಂದೀನಿ ಗೊತ್ತೇನ? ಸುಸ್ತು ಸುಸ್ತು ಸುಸ್ತು.
ಅಯ್ಯೋ ಯಕ್ಕ, ಇಷ್ಟು ಮಟ್ಟ ನಗರ್ಕೊಂಡು ಹೇಳ್ತಿದ್ದಿಲ್ಲ ಅಕ್ಕ, ಇಷ್ಟು ನಗರ ಬರೋ ಮಟ್ಟಿಗೆ ಅಯ್ಯಮ್ಮ ಓಡಿಸ್ಕೊಂಬಂದವಳೆ. ಇರು ನಾ ಕೇಳ್ತೀನಿ ಏನು ಅಂತೇಳಿ ಅವಳಿಗೆ ಮಾಡ್ತೀನಿ ಒಂಚೂರು. ಎದಕ್ಕ ಎದಕ್ಕ ಓಡಿಸ್ಕೊಂಬಂದ್ಲು ಅಂತ ನಾನು ಹೇಳ್ರಿ ಒಂಚೂರು. ತಿರುಗ್ರಲ್ಲ ತಿರುಗ್ರಿ ಈ ಕಡೆಕ್ಕ. ಓಹೋ ಓ, ಇವ್ರು ಪರವಾಗಿ ಬಂದಿರೇನಾ? ನಿಮ್ಗೂ ಪೊರಕೆ ಸೇವೆ ಬೇಕೇನೋ ಒಂಚೂರು. ತಿರುಗ್ರಲ್ಲ. ಏ ಜಯ್ಯಮ್ಮ, ಏ ಜಯ್ಯಮ್ಮ, ಏ ಸೂರಜ ತಿರ್ಗಜ. ಓಹೋ ಏ ಗುಳನೇರಿ.
ಜಯಮ್ಮ, ಈ ಟೈಮಾಗ ಜಗಳ ಬೇಕೆ? ಆಯಮ್ಮನ ನಾವು ಎದುರಕೊಳ್ಳೋದು ಬೇಕೆ? ಗೊತ್ತು ತಾನೇ ಕ್ಯೂಡ್ಮಲ್ಲಿ ಹಂಗ ಅಂತೇಳಿ. ನಿಜ ನಮ್ಮನ್ ಸಾಯಿಸೇ ಬಿಡ್ತಾಳೆ ಕಣಮಿ. ಆ ಪರ್ಕೆಯಾಗ ನಮ್ಗ ಮೊದಲನೇ ಸೇವೆ ಮಾಡ್ತಾಳೆ. ನಾವು ತಡಿಯಕ ಹೋಗ್ಬೇಕಾ ಬೇಡವಾ? ನೀನೇ ಹೇಳ್ಬಿಡು.
ಏ ಏನ ಕಿವುಡ್ಮಲ್ಲಿ, ಬಾರ್ಗೆ ತಕೊಂಬಂದ್ಬಿಟ್ಟು ಏನು ಎಲ್ಕ ಎದುರಿಸ್ತಿದ್ದಿ ನೀನೇನು? ಈ ಊರಕ್ಕ ರೌಡಿ ಅನ್ಕೊಂಬಿಟ್ಟಿ ಲೌಡಿ ಮುಂಡೆ. ಹಾಂ, ರೌಡಿ ಅನ್ಕ ತಿಳ್ಕೊಂಬಿಟ್ಟಳ ಕಿವುಡ್ದಲ್ಲಿ ಕಿವಿ ಕೇಳಿಸ್ತಿರುವೆ. ಏನು ನಾಟಕ ಮಾಡ್ತಾಳ ಗೊತ್ತೇನ ಈಗೀಗಿರೋ ದುರಂಕರ್ವ. ಯವ್ವಾ, ನಿನ್ಗೆ ಅಷ್ಟಿಷ್ಟು ನಾಟಕ ಐತೆ ಅಂತ ಸುಪ್ನತ್ ಕಿತ್ತಿ ಸುಪ್ನತ್ ಕಿತ್ತಿ ಆಡ್ದಂಗೆ ಆಡ್ತಿ ಕಂಡ್ಬಿಡ ನೀನು. ಏನಮ್ಮಿ ಏನಮ್ಮಿ ಬೈತಿದ್ಯಲ್ಲ, ಏನು ಬೈತಿದ್ಯ ನೀನು? ಬಂದೇ ಇರು ಬಂದೇ ಇರು ನಿನ್ ಮುಂದಕ್ಕೆ ಒಂಚೂರು. ಈ ಬಾರ್ಗೆ ತಕೊಂಡ್ ನಿನ್ಗೆ ಫಸ್ಟ್ ಹೊಡಿತೀನಿ ಇರು, ನಿನ್ಗೆ ಐತಿಲ್ಲ ಹೊಡಿ ನಿನ್ಗೆ. ಏನ ಬೈಯೋದು ನೀನು? ಏನು ಬೈಯೋದು ಅಂತ ಕೇಳ್ತಿರೋದು?
ಅಯ್ಯೋ ತಾಯಿ, ಇದೇನೆ ಜಯಮ್ಮ ಹಿಂಗ ಬಂದು ಗಂಡ ನಡ್ಕೊಂಬಿಟ್ಟಲ್ಲ ತಾಯಿ.
ಅಯ್ಯೋ ಭಗವಂತ, ನನ್ನ ಜೀವನದಾಗ ಯಾರ ಕೈಯಾಗೂ ಬರಲಲ್ಲಿ ಹೊಡೆದೇ ತಿಂದಿಲ್ಲ ಕಣ್ರಿ. ಈ ಅಮ್ಮ ಕೈ ಹಿಡ್ಕ ಬಾರ್ಗಲ್ಲಿ ಹಿಡ್ಕೊಂಬಂದಾಳ. ಈಕೆ ಏನಾರು ಹೊಡೆದಾಳಂದ್ರ ಊರ್ ಮಂದಿ ಎಲ್ಲ ಆಡ್ಕೊಂಡೋಗಿತ್ತಾರ ನೋಡು. ಜಯಮ್ಮ ಕಿವುಡ್ ಕೇಳಿ ಕಿವುಡ್ ಮಲ್ಲಿ ಕೈಯಾಗ ಹೊಡ್ಸ್ಕೊಂಡ್ಲು ಹೊಡ್ಸ್ಕೊಂಡ್ಲು ಬರ್ಲಾಗ ಅಂತೇಳಿ ಊರ್ ಮಂದಿ ಎಲ್ಲ ಮಾತಾಡ್ತಾರೆ. ಈ ಕಿವುಡ್ ಮುದ್ಕಿಯಿಂದ ನಾನು ಹೊಡಿಸ್ಕೋಬೇಕ? ನನ್ನ ಕೈಲಾಗಕ್ಕಿಲ್ಲಪ್ಪ, ನನ್ನ ಕೈಲಾಗಕ್ಕಿಲ್ಲ. ನೀನೇ ಏನಾರು ಮಾಡಯೋ, ನೀನೇ ಏನಾರು ಮಾಡು.
ಇನ್ನೇನೇ ಮಾಡೋದು? ಫಸ್ಟು ಜೂಟೇಳೆ ಓಡೆ. ಅವ್ರೊಂದ್ ದಿಕ್ಕಲ್ಲಿ ನಾವೊಂದ್ ದಿಕ್ಕಲ್ಲಿ ಓಡೋದ್ರೆ ಓಡೋಕ್ಕಾಗೋದು? ಓಡೆ ಓಡೆ ಬಾ, ನಿನ್ನ ಎತ್ಕೊಂಡು ಓಡೋಯ್ತೀನಿ. ಗಟ್ಟಿಯಾಗಿ ಹಿಡ್ಕೊ ನನ್ನ, ಗಟ್ಟಿಯಾಗಿ ಹಿಡ್ಕೊ, ಓಡೋಯ್ತೀನಿ. ನಿನ್ನ ಕರ್ಕೊಂಡು ಜಿಂಕ ಜಿಂಕನ ಓಡೋಯ್ತೀನಿ. ನಿಂತ್ಕ ನಿಂತ್ಕ ನಿಂತ್ಕ, ಗಟ್ಟಿಯಾಗಿ ಹಿಡ್ಕ, ಗಟ್ಟಿಯಾಗಿ ಹಿಡ್ಕ ನನ್ನ. ಅಯ್ಯಯ್ಯೋ, ಇದೇನೇ ಅಪ್ಪಯ್ಯ, ಜಯಮ್ಮ ನಮ್ಗೈತಳ ಅಂತ ಗಂಡನ ಮೇಲೆ ಹಿಡ್ಕೊಂಡು ಓಡ್ಬಿಟ್ಲಲ್ಲೇ. ಅವ್ನು ನೋಡ ಒಳಗೆ ಕುದುರೆ ಹೊಡ್ದಂಗೆ ಓಡ್ತಾವನಲ್ಲೇ ಎಕ್ಕ. ಇವತ್ತು ನನ್ ಗುಳಗಾಳ ಇಲ್ಲ ಕಣೆ ಈ ಮುತ್ತಿಗೆಯಿಂದ. ಇವತ್ತು ಹೊಡಿತಾಳ ಹೊಡಿತಾಳ, ನಮ್ಗೆ ಬಾರ್ಗೆ ಹೊಡಿತಾಳ, ರೋಡಾಗೆಲ್ಲ ಅವಮಾನ ಮಾಡ್ತಾಳೆ ಕಣೆ ಎಕ್ಕ. ಫಸ್ಟು ಓಡೆ ಓಡೆ ಯವ್ವೋ, ಈ ಮುತ್ತಿಗೆಯಿಂದ ಓಡಿ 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 ನಂಗಂತೂ ಸುಸ್ತಾಗ್ಬಿಡ್ತು ಕಣೆ ಅಕ್ಕ. ನಾನು ಎಲ್ಲಾರು ಸತ್ಕಿತ್ತು ಹೋಗ್ಬಿಡ್ತೀನಿ ಅನ್ನೋ ಭಯ ಶುರು ಆಗ್ಬಿಟ್ಟದೆ ಯಾಕ. ಓಡೆ ಓಡೆ. ಏ ಏ, ನಾವೇನು ತಪ್ಪು ಮಾಡಿಲ್ಲ, ಎದಕ್ಕಂಗೆ ಹಿಡ್ಕೊಂಡು ಓಡ್ಬತ್ತಿ? ನಾನು ನಿಮ್ಗೇನು ಒಂದಿಲ್ಲ. ಉಫ್ ಉಫ್ ಅಂತ ಶೀಲೆ ಹೊಡೆದಿದ್ದಷ್ಟೇ. ಅದು ಶೀಲೆ ಹೊಡ್ಕೊಂತ ಹಾಡು ಹೇಳ್ತಿದ್ದೆ ನಾನು. ಹ್ಞೂ, ಮುದ್ದು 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 ರಾಕ್ಷಸಿ ಅದೇನೋ ಈಗಿನ ಕಾಲದಾಗ ಹಾಡು ಹೇಳ್ಕೊಂಡು ಕೂತಿದ್ದೆ. ನೀನು ಯಾಕೆ ಬಂದೆ, ನೀನು ಯಾಕೆ ಬಂದು ನಾನು ನಿನ್ಗೆ ಹಾಡು ಹೇಳ್ತಾವನೆ ಅನ್ಕೊಂಡೆ. ನಾನು ನಿನ್ಗೆ ಹೇಳ್ತಿಲ್ಲ, ನಾನು ನಿನ್ಗೆ ಹೇಳ್ತಿಲ್ಲ.
ಏನಾ ನಂಗೆ ಶಿಳ್ಳೆ ಹೊಡ್ದು ಕರಿತಿ? ಇಷ್ಟು ಹೊಡ್ಸ್ಕೊಂಬಂದಿ ನಿಂಗಿನ್ನ ಬುದ್ಧಿ ಬಂದಿಲ್ಲ? ನಂಗೆ ನಂಗೆ ಶಿಳ್ಳೆ ಹೊಡ್ದು ಕರಿತಿ? ಏಟ್ ಹೇಳ್ತಾಳೆ ನೋಡ್ಲೆ ವೀಣ ನಿನ್ನ ತಮ್ಮ. ನನಗಿನ್ನ ತಮ್ಮನಂಗ ಅಣ್ಣಂಗ ಅದಾನ ಅಂತ ಮಾತಾಡ್ಸಿದ್ರ ನಂಗೆ ಶಿಳ್ಳೆ ಹೊಡ್ದು ಕರಿತೀನಿ ಅಂತ ಹೇಳ್ತಾನೆ ನಿನ್ನ ತಮ್ಮ.
ಯಕ್ಕ, ಈ ಮುದ್ಕಿ ಏನೇ ಹೇಳ್ತಿರೋದು? ನಾನೇನೋ ಮಾತಾಡೋದು ಇದೊಂದು ತಿಳ್ಕೊಂಡು ನನ್ಗೆ ಬಾರ್ಲಿ ಹಿಡ್ಕೊಂಡ್ ಬರ್ತೈತಲ್ಲೇ ಅದು ಕಡ್ಡಿ ಬಾರ್ಗೆ. ಅದ್ರಲ್ಲಿ ಏನಾದ್ರು ಮೊಖ ಕೆರ್ದವಳೆ ಅಂದ್ರೆ ಒಂದೊಂದು ಒಂದೊಂದು ಕೆರ್ದಂಗೆ ಮಾರ್ಕೊಳ್ಕಂತವ. ಒಂದು ತಿಂಗ ಒಂದು 5 ತಿಂಗ ನಂಗೆ ಹೊರಗೆ ಬರ್ಬಾರ್ದು, ಆ ಥರ ಮಾಡ್ಬಿಡ್ತಾಳೆ. ಬಾರಕ್ಕ ಫಸ್ಟ್ ಓಡಮ್ಮ, ಬಾರಕ್ಕ ಬಾ, ಮುಂದೆ ಮುಂದೆ ಬರ್ತಾವಳೆ ರಾಕ್ಸಿ ಬಾ. ಏಟಂತ ಓಡೋದಕ್ಕ ನನ್ನ ಕೈಲಿ ಓಡೋಕೆ ಆಗ್ತಿಲ್ಲ ಯಪ್ಪೋ. ನಾನು ಆ ಜೈಲಕ್ಕಿದ್ದಾಗ್ಲೂ ನಂಗೆ ಓಡಿಸಿ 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 ಪೆನ್ಮುಳು ಎಲ್ಲ ಹೋಗ್ಬಿಟ್ಟವ. ಇವಾಗ 10 ವರ್ಷ ಜೈಲಕ್ಕಿದ್ದು ಬಂದೀನಿ, ಇವಾಗಲೂ ನೆಮ್ಮದಿ ಇಲ್ಲಲ್ಲಕ್ಕ ನನಗೆ. ಓಡು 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 ಅಂದ್ರೆ ಇಲ್ಲಿ ಗಂಟೆ ಓಡ್ನಕ್ಕ ಯಾಕೋ.
ನಿಂತ್ಕರ್ ರಜ, ನಿಂತ್ಕರ್ ರಜ. ಎಲ್ಲಿ ನೋಡಿದ್ರು ಬಿಡಕ್ಕಿಲ್ಲ ಇವತ್ತು ನಿಮ್ಮನ್ನ, ಎಲ್ಲಿ ನೋಡಿದ್ರು ಬಿಡಕ್ಕಿಲ್ಲ ನಿಮ್ಗೆ. ಮಾಡ್ತೀನಿ ಇವತ್ತು. ನನ್ನ ಮಗನ ಕರ್ಕೊಬತ್ತೀನಿ ಇರ್ರಿ ನಿಮ್ಗೆ. ನನ್ನ ಮಗನ ಕರ್ಕೊಬಂದು ಮಾಡಿಸ್ತೀನಿ ನಿಮ್ಗೆ. ಯಪ್ಪ, ನನಗೂ ಓಡಿ ಓಡಿ ಸುಸ್ತಾಯ್ತು. ಹೋಗಿ ನನ್ನ ಮಗನ ಕರ್ಕೊಬತ್ತೀನಿ, ಮಾಡ್ತೀನಿ ಕಂಟ್ರೋಲ ನಿಮ್ಗೊಂಚೂರು ಮಾಡ್ತೀನಿ, ನಿಮ್ಗೆ ಐತಿರ್ರಿ.
ನನಗಂತೂ ಓಡಿ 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 ಎರಡೂ ಕಾಲು ಪದೇ ಹೇಳ್ಬಿಟ್ಟೋಕಲ್ಲ ತಮ್ಮ. ನನ್ನ ಕೈಲಿ ನೋಡಕ್ಕಾಗೋಲ್ತು ಕಲ, ನನ್ನ ಕೈಲಿ ಆಗೋಕಿಲ್ಲ. ನಾನು ಸತ್ತೋದೆ ಅಂತ ತಿಳ್ಕೊಂಬಿಡು, ನಿಮ್ಮ ಅಕ್ಕ ಸತ್ತೋದ್ಲು ಅಂತ ತಿಳ್ಕೊಂಬಿಡ್ಲು. ಆಯ್ತಿಲ್ಲ ಕಲೋ, ಆಯ್ತಿಲ್ಲ, ನನ್ನ ಕೈಯಾಗ ಸುಸ್ತೈತೈತೆ ಕಲೋ ತಮ್ಮಡು, ತಮ್ಮ ತಮ್ಮ.
ಯಾಕೋ ನನ್ನ ಕೈಲೂ ಆಯ್ತಿಲ್ಲಕ್ಕ. ಆಕಿ ಮಲ್ಲಿ ಬಂದ್ರೆ ಕಾಯ್ಕೊಂಡ್ ಕೂತಿದ್ದು ಕ್ಷಮೆ ಕೇಳಿ ಹೋಗ್ಬಿಡ್ತೀನಿ. ಬೇಕಾದ್ರೆ ಒಂದೆರಡು ತಾನೇ ಹೊಡ್ಕೊಂಬಿಡ್ಲಿ. ಎಷ್ಟು ಗುಡಿಸ್ಲು ಸುತ್ತ ಬಂದಾಕ, ಎಷ್ಟು ಓಣಿ ಸುತ್ತ ಬಂದಾಕ, ನನಗಂತೂ ಸಂಕಟ ಎದ್ಬಿಡ್ತಕೋ, ಮೈ ಕೈ ಎಲ್ಲ ನೋವು ಬಂದ್ಬಿಡ್ತು. ನನ್ನ ಕೈಲಿ ಇನ್ಮೇಲೆ ಆಗಕ್ಕಿಲ್ಲ, ಇನ್ಮ್ಯಾಗ ಆಗಕ್ಕಿಲ್ಲ, ಇನ್ಮೇಲೆ ಆಗಕ್ಕಿಲ್ಲ. ಯವ್ವೋ ನಾನು ಸತ್ಯ ಅಂತ ತಿಳ್ಕೊಂಬಿಡ್ತೀನಿ, ನನ್ನ ಕೈಲಿ ಆಗಕ್ಕಿಲ್ಲ ಕಕ್ಕ.
ಅದೇನೋ ಅಂತಾರಲ್ಲ, ದಂಡ್ಗೆದ್ರಲಿಲ್ಲ ದಾಳ್ಗೆದ್ರಲಿಲ್ಲ, ಈ ಕಿವುಡ್ ಮಲ್ಲಿಗೆ ಎದುರ್ಕೊಳ್ಳುವಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ. ಬಾರ್ಗೆ ಆಗೆಲ್ಲ ಹೊಡೆದು ಬಿಡ್ತಾಳ ನಮ್ಗೆ, ಊರಾಗೆಲ್ಲ ಅವಮಾನ ಆಗ್ಬಿಡುತ್ತು ಅಂತೇಳಿ ಎಷ್ಟು ಎದುರ್ಕಂದ್ಬಿಟ್ನಲ್ಲೋ. ಅಯ್ಯೋ ತಮ್ಮ ತಮ್ಮ.
ಹೌದು ಕನಕಯ್ಯ, ನಾನು ವಾ ಜೈಲಕ್ಕೆ ಹೋದಾಗ್ಲೇ ಎದುರ್ಕನಿಲ್ಲ, ಇಲ್ಲೂ ಬಂದು ಈ ಮುದ್ಕಿಗೆ ಎದುರ್ಕೊಳ್ಳುವಂಥ ಪರಿಸ್ಥಿತಿ ಬಂತಲ್ಲ ಯಕ್ಕ. ಬಾರ್ಗೆ ಎತ್ಕೊಂಬಂದು ಏನು ಜಗಳ ಮಾಡ್ತಾಳೆ ಯಕ್ಕ ನನ್ ಕೂಟ ಅವಳು. ಯವ್ವೋ ನನ್ನ ಕೈಲಿ ಆಗಕ್ಕಿಲ್ಲ ಕನಕೋ, ಆಗಕ್ಕಿಲ್ಲ. ನಾನು ಅವಳು ಬಂದ್ರೆ ಕ್ಷಮೆ ಬಿಡ್ತೀನಿ ಕಣಕ್ಕ, ಆಗಕ್ಕಿಲ್ಲ.
ಯಾವನ ಜಾವನು ನಮ್ಮ ಹೊಲದ ಹತ್ರಕ್ಕ ನಮ್ಮ ಇದ್ರ ಹತ್ರಕ್ಕ ಗುಡಿಸ್ಲ ಹತ್ರಕ್ಕ ಬಂದಿರೋನು ಯಾವನೆಲ್ಲ ಇವನು, ಯಾಕೆ ಬಂದಿರಲ್ಲ? ಓಹೋ ಗೌಡ್ರು, ಈ ಊರನ್ ಗೌಡ್ರು ಜೈಲಕ್ಕಿತ್ತು ಬಂದವರು, 10 ವರ್ಷ ಜೈಲು. ಹಾಂ ಏನು 10 ವರ್ಷ ಜೈಲು ಗೌಡ್ರೆ? ಏನು ಅಕ್ಕನ ಮಕ್ಕ ಹಿಂಗಾಗ್ಬಿಟ್ಟೈತೆ ನಿಮ್ಮ ಅಕ್ಕನ ಮಕ್ಕ? ನಾನೇ ವೀಣಮ್ಮ, ನಾನೇ ವೀಣಮ್ಮ, ಈ ಊರಕ್ಕ ಪಾಳೆಗಾರ್ತಿ ಅಂತ ಮೆರಿತಿದ್ಲು ನಿಮ್ಮ ಅಕ್ಕ. ಇವಾಗ ನೋಡಿದ್ರೆ ಮಕ್ಕ ನೋಡಿದ್ರೆ ಆನೆ ತಿಕ್ಕ ಆದಂಗೆ ಆಗೈತಿ ಯಾಕ?
ಏನಪ್ಪ ಹೇಳೋದು, ಏನು ಹೇಳೋದು? ಆಕಿ ಉಡ್ಮಲ್ಲಿಂದಾಗಿ ನನ್ಗೆ ಇವತ್ತು ರೋಡ್ ರೋಡ್ ಸುತ್ತುವಂಗಾಗದ. ನೀನು ನೋಡಿದ್ರೆ ನಾನು ರೇಗಿಸ್ತಿದ್ದಿ, ಅದ್ರ ಕೋಪ ಮಾಡ್ಕೊಳಕ್ಕೂ ಆಯ್ತಿಲ್ಲ, ಬಿಡೋಕ್ಕೂ ಆಯ್ತಿಲ್ಲ. ಅಷ್ಟು ಜೀವ ಹೋದಂಗೆ ಐತೈತಿ. ನನ್ನ ಕೈಲಂತೂ ಆಗಕ್ಕಿಲ್ಲ ಕಣಪ್ಪ, ಇನ್ನು ಆಗಕ್ಕಿಲ್ಲ. ನಾನು ಸೋತೆ, ಆ ಮುದುಕಿ ಬಂದು ಹೆಂಗಾರು ಹೊಡ್ಕೊಳ್ಳಿ, ನಾನಂತೂ ದೂಸರ ಮಾತಾಡಕ್ಕಿಲ್ಲ.
ಓಹೋ ಕಿವುಡ್ ಮಲ್ಲಿ ಏನೋ ಮಾಡಿರಂಗ ಅವಳೆ ನಿನ್ಗ, ಅದಕ್ಕೆ ಅಣ್ಣ ಅಕ್ಕನ ತಮ್ಮನು ಏನು ಊಸ್ರ ಗೊತ್ತಿಲ್ಲ, ಉಸ್ರು ಹ್ಞೂ ಆ ಹ್ಞೂ ಅಂತಾನೆ ಗೊತ್ತಿಲ್ಲ. ಏನಮ್ಮ ವೀಣಮ್ಮ ಈಗನು? ನಾನು ವೀಣಾ ವೀಣಾ, ಈ ಊರಕ್ಕ ಎರಡನೇ ಗೌಡ್ತಿ ನಾನು, ಗೌಡ್ರು ಗೌಡ್ರು ಮನೆ ಹೆಣ್ಮಗಳು ನಾನು. ನಾನು ಅಂದ್ರೆ ಸುಮ್ಮನಿಯಾ? ಈ ಮನೆ ಗತ್ತು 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 ಅಂತಿದೆ, ತೋರ್ಸು ಗತ್ತು.
ಲೋನಿಂದ ನಡೀತೈತೆ ನೀನು ಆಡ್ತಿ, ನಂದು ಅಲ್ಸ್ಕೊಂಡೈತೆ ಇವತ್ತು ಆಡ್ತಿ. ನಾಳೆ ದಿನ ಬಾ ಮಗನ ನಮ್ಮ ರೋಡಾಕ, ನಿನಗೆ ಮಾಡ್ತೀನಿ ಮಾಡ್ತೀನಿ ನಿನ್ಗೆ. ಅಮ್ಮೋರೇ ಅನ್ಕ ನನ್ನ ಹತ್ರನೇ ಬರಬೇಕು, ವಾಣಿ ಅಮ್ಮೋರೇ ವಾಣಿ ಅಮ್ಮೋರೇ ಅಂತೇಳಿ ಅವಾಗ ತೋರ್ಸ್ಕೊಂತಿಲ್ಲಕ್ಕಲ್ಲ, ನಿನ್ಗೆ ಒಂದು ಗತಿ ಕಾಣಿಸ್ತೀನಿ. ಇವಾಗೇನು ಮಾತಾಡೋಕ್ಕಿಲ್ಲ, ಇವಾಗೇನು ಮಾತಾಡೋಕ್ಕಿಲ್ಲ, ನನ್ಗೆ ಸುಸ್ತು ತಡೆಯೋಕ್ಕಾಗ್ತಿಲ್ಲ, ಆಗ್ತಿಲ್ಲ ಆಗ್ತಿಲ್ಲ ಆಗ್ತಿಲ್ಲ.
ಗೊತ್ತಲ್ಲ ಗೊತ್ತಲ್ಲ, ಈ ಊರ್ ಮಂದಿನ ಎದುರಾಕಂಡ್ರೆ ಹೆಂಗಾಗುತ್ತೆ ಅಂತೇಳಿ ಅಕ್ಕ ತಮ್ಮಂಗ. ಹಾಂ ಯಾರು ಒಬ್ರು ಸಪೋರ್ಟ್ಕ ಬರಲೇಬೇಕು. ನಾವೇ ನನ್ ಬಿಟ್ರೆ ಯಾರು ಇಲ್ಲ, ನನ್ ಬಿಟ್ರೆ ಯಾರು ಇಲ್ಲ ಅಂತ ಅಕ್ಕ ತಮ್ಮ ಮೆರಿತಿದ್ರಿ. ಇವಾಗ ಮೆರೀರಿ ನೋಡ್ತೀನಿ, ಮೆರೀರಿ. ಏನು ಮಾತಾಡಕ್ ಮಾತೇ ಗೊತ್ತಿಲ್ಲ, ಅಷ್ಟು ಮಟ್ಟಕ್ಕೆ ಕುಂತೀರಿ, ಮಾತಾಡ್ರಿ.
ಅಯ್ಯೋ ಯಕ್ಕ ಯಕ್ಕ ಯಕ್ಕ, ಯಾಕೆ ಹಿಂಗೆ ಬಿದ್ಬಿಟ್ಟೆ ಯಕ್ಕ? ನನ್ನ ತಮ್ಮಪ್ಪ ಕಣೆ ಯಕ್ಕ. ಅಯ್ಯೋ ನನ್ನ ಅಕ್ಕಂಗೆ ಏನಾಯ್ತಪ್ಪ ಏನಾಯ್ತಪ್ಪ? ಫಸ್ಟ್ ಹಾಸ್ಪಿಟ್ಲ್ ಕರ್ಕೋಬೇಕು. ವಾಣಿ ಅಕ್ಕ, ವಾಣಿ ಅಕ್ಕ.
ಅಯ್ಯೋಯ್ಯೋ ಇವೊಮ್ಮೆ ನಮ್ಮ ಬರೀ ಬಾರ್ಗೆ ಹಿಡ್ಕೊಂಬಂದಕ್ಕೆ ಹಿಂಗೆ ಎದುರ್ಕೊ ಓಡ್ಬಿಟ್ಟವ್ರಲ್ಲ. ನಾವು ನಮ್ಮಪ್ಪ ನಮ್ಮ ಕೈಲಿ ಚಪ್ಪಲಿ ಏಟು, ಬಾರ್ಗೆ ಏಟು, ಆ ಕಟ್ಗೆ ಏಟು ಎಲ್ಲ ತಿಂತೀವಿ. ನಾವು ಒಂದಿನ ಎದುರ್ಕೊಂಡಿಲ್ಲ, ಅಯ್ಯೋ ರಾಜಾರೋಷವಾಗಿ ಓಡಾಡ್ತೀವಿ. ಇವರೇನು ಬರೀ ಬಾರ್ಗೆ ಎದುರ್ಕೊಂಡು ಓಡ್ ಬಂದ್ವಲ್ಲ, ಇವು ಹಿಂಗೆ ಬಿದ್ದಾವಲ್ಲ. ಅಯ್ಯೋ ಮಾರಾಯ, ಬರ್ಲಿಗೂ ಹಿಂಗೆ ಎದುರ್ಕೊಂಡು ಬಂದು ಬಿದ್ದಿರೋದು ನಾನು ಇದೇ ಮೊದಲಕ್ಕಿಂತ ನೋಡ್ತಿರೋದು ಕಣ ಮಾರೆ. ಹಾಂ ಇಂಥ ಜನಗಳು ನಾನು ಎಲ್ಲೂ ಕಂಡಿಲ್ಲ. ಬಾರ್ಗೆ ಏಟಾರು ಬಿಡಲಿ, ಚಪ್ಪಲಿ ಏಟಾರು ಬೀಳಲಿ, ಏನಾರು ಬೀಳಲಿ, ನಾವು ತಪ್ಪು ಮಾತಾಡಿರ್ತೀವ ಬೀಳ್ತಾವ ಅಂದ್ಬಿಟ್ಟು ಸುಮ್ಕೋಬೇಕು. ಇವರೇನು ಹೊಡೆದವರೇ ಅನ್ಭವಿಸ್ತಾರಪ್ಪ, ಅವ್ರಿಗೆ ಕರ್ಮ ಸುತ್ಕೊಳ್ಳುತ್ತೆ. ಇವರೇನು ಬರೀ ಬರ್ಲಲ್ಲಿ ಓಡಿಸ್ಕೊಳಕ್ಕೆ ಹಿಂಗೆ ಓಡ್ ಬಂದವರಲ್ಲ. ನನಗೆ ಎಷ್ಟು ಜನ ಹುಡುಗಿರು ಚಪ್ಪಲಿ ಹೊಡೆದವ್ರ?
ಒಂದು 10 ಜನ ಹೊಡೆದಿರ್ಬೋದೇನೋ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.